ಇನ್ನು ಕೆಲವ್ರಿಗೆ ಕತ್ತತ್ರ ಎಲ್ಲ ಆ ಉಳುಕಡ್ಡಿ ತರ ಆಗಿರುತ್ತೆ, ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ. ಅಂಥವ್ರು ಈ ಮೊದಲನೇ ಲೈನ್ ಇದೆ ಅಲ್ವಾ, ಈ ಕತ್ತು ಭಾಗ ಸುತ್ತ ಒಂದು ರೌಂಡ್ ಹಚ್ಬಿಡಿ, ಪರ್ಪಲ್ ಕಲರ್ ಸುತ್ತ. ಸೊ ಅವಾಗ ಹಚ್ಚಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಕತ್ತಿನ ಭಾಗದಲ್ಲಿ ಏನಾದ್ರೂ ಸ್ಕಿನ್ ರ್ಯಾಷಸ್ ಇದ್ರೆ, ಡ್ರೈನೆಸ್ ಇದ್ರೆ, ಉಳುಕಡ್ಡಿ ಆಗಿದ್ರೆ ಮ್ಯಾಕ್ಸಿಮಮ್ ಅಂದ್ರೆ ವಿತ್ ಇನ್ ಒನ್ ವೀಕ್ ಅಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ನೀವು ಯಾವುದೇ ಆಯಿಂಟ್ಮೆಂಟ್ ಹಚ್ಚಿದ್ರಿಗಿನಾಗ ಹೋಗುತ್ತೆ, ಮತ್ತೆ ತಿಂಗಳಾದ್ಮೇಲೆ ಬರುತ್ತೆ. ಬಟ್ ಇದಾಗಲ್ಲ, ನಿಮ್ ದೇಹ ತನಿಗ್ ತಾನೇ ವಾಸಿ ಮಾಡ್ಕೊಳೋದ್ರಿಂದ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.